Bhakti ಅಂದರೆ ಅದು ನನ್ನದೇ, ನಮ್ಮದೇ ಒಂದು ಮಾತು ಹುಟ್ಟುವಾಗ ನಮಗೇ ಆಗತಕ್ಕ ಒಂದು, ಬೇರೆ ಯಾವುದರಿಂದಲೂ ಉಂಟಾಗದ ಒಂದು ಸುಖ. ಭಕ್ತಿ ಎನ್ನುವುದು ಆಳವಾದ ಮಾತು, ನಮ್ಮ ಆಳದ ಮಾತು, ಮೆಚ್ಚಿಸಲಿಕ್ಕೆ ಆಡುವ ಮಾತಲ್ಲ, ನಮ್ಮಲ್ಲಿಯೇ ನಾವು ಆಡುವ ಮಾತು ಅಲ್ಲ, ನಮ್ಮಲ್ಲಿಯೇ ನಾವು ಮಾತಾಡುವುದು ಕೂಡ ನಮ್ಮನ್ನೇ ನಾವು ಸಮರ್ಥನೆ ಮಾಡಿಕೊಂಡು ಮಾತಾಡುವ ಮಾತು. ತರ್ಕಗಳನ್ನೆಲ್ಲ ಹಾಕಿ ಒಟ್ಟಿನಲ್ಲಿ ನಾವು ಗಟ್ಟಿಯಾಗುವ ಮಾತು, ನಮ್ಮ ವ್ಯಕ್ತಿತ್ವವನ್ನು ಗಟ್ಟಿಗೊಳಿಸುವ ಮಾತು. ಯಾರ ಲೋಕದ ಮುಂದೆ ನಾವು ಒಂದು ಗಟ್ಟಿಯಾಗುವುದಾಗಿದ್ದರೆ ಅದನ್ನು ಏನಾದರೂ ಒಪ್ಪುವ, ಹೋಗಲಿ ಬಿಡುವ. ನಮ್ಮಲ್ಲಿಯೇ ನಾವು ಗಟ್ಟಿ, ಮತ್ತೆ ಮತ್ತೆ ನಮ್ಮನ್ನು ನಾವು ಗಟ್ಟಿ ಮಾಡಿಕೊಂಡು ಮಾತಾಡುವುದು ಯಾಕೋಸ್ಕರ, ಯಾರಿಗೋಸ್ಕರ, ಯಾಕಾಗಿ, ಹೆದರಿಕೆ ಏನು? ನಾವು ಮೆತ್ತಗಾಗಿ ಬಿಟ್ಟರೆ ನಮಗೇ ಅದರಿಂದ ದೊಡ್ಡ ಭಯ ಉಂಟಾಗ್ತದೆ. ಸತ್ಯವಾದದ್ದು, ನಿಜವಾದದ್ದು ಮಾತು ನಮ್ಮ ಒಳಗೇ ಹುಟ್ಟದಂತೆ ಬಹಳ ಎಚ್ಚರದಲ್ಲಿ ನಾವಿರ್ತೇವೆ, ಹುಟ್ಟಬಾರ್ದು ಅದು. ಆದುದರಿಂದಲೇ ನಿನ್ನ ನಿಜವಾದ ಮಾತಾಡಿದರೆ ಅದನ್ನು ಕೇಳಲಿಕ್ಕೆ ನಾನು ಒಬ್ಬ ಇದ್ದೇನೆ ಅಂತ ದೇವರು ನಿನ್ನ ಮಾತಿನ ಶ್ರೋತ್ರವಾಗಿ, ಕೇಳುಗನಾಗಿ ಬರ್ತಾನೆ. ಈಗ ಮಾತಾಡುವ ನಾವು ನಮ್ಮಲ್ಲೇ ನೋಡಿಕೊಂಡರೆ ಗೊತ್ತಾಗ್ತದೆ. ಏನಂದರೆ, ನಿಮ್ಮದೇ ಒಂದು ಮಾತಾಡಿ ಅಂತ ಯಾರ ಹತ್ರ ಆದರೂ ಹೇಳಿದರೆ, ಇಲ್ಲ ಒಂದು ಗ್ರಂಥದ ಬಗ್ಗೆ ಮಾತಾಡ್ಬೋದು, ಓದಿ ಮಾತಾಡ್ಬೋದು, ಓದೋದಾಗೆ ಮಾತಾಡ್ಬೋದು, ಅದಿರಲಿ. ವ್ಯಾಖ್ಯಾನ ಮಾಡಿದರೆ ಮಾತಾಡ್ಬೋದು, ಅವರು ಮಾತಾಡಿದ್ದನ್ನು ಖಂಡಿಸಿ ಮಾತಾಡಿದರೆ ಮಾತಾಡ್ಬೋದು, ಎಲ್ಲವನ್ನು ಮಾತಾಡ್ಬೋದು. ನಿಜವಾಗಿ ನಿಮ್ಮದೇ ಒಂದು ಮಾತಾಡಿ. ಈಗ ಇಷ್ಟು ವರ್ಷ ಆಯ್ತಲ್ಲ, ಜೀವನ ಎಲ್ಲ ಮಾಡಿ ಆಯ್ತಲ್ಲ, ಇಷ್ಟು ಜೀವನ ಮಾಡಿದ್ದೇವಲ್ಲ, ನೀವು ಒಂದು ವಾಕ್ಯ ಹೇಳಿ, ನಿಮ್ಮದೇ ಆಗಿರಬೇಕು ಅದು, ಕೋಟಲ್ಲ, ಇನ್ನೊಬ್ಬರು ಹೇಳಿದ್ದಲ್ಲ, ಭಾಳ ತಲೆಗೆ ಕೆದರಿಕೊಂಡು ತಲೆ ಕೆರೆದುಕೊಂಡು ಯಾರೇ ಅದಲ್ಲ, ಬೇಂದ್ರೆಯವರು ಹೇಳಿದ್ದು ಯಾವುದೂ ಅಲ್ಲ, ನಿಮ್ಮದೇ ಒಂದು ಮಾತು ಹೇಳಿ ನೋಡುವ. ಕಷ್ಟ ಇದೆ ನಮ್ಮದೇ ಮಾತಾಡಲಿಕ್ಕೆ, ಕಷ್ಟ ಇದೆ ಅಂದರೆ ಇದಕ್ಕೆ ಎಂತ ಅರ್ಥ ಇದಕ್ಕೆ? ಮತ್ತೊಬ್ಬರ ಬಗ್ಗೆ, ಲೋಕದ ಬಗ್ಗೆ, ಸಿದ್ಧಾಂತಗಳ ಬಗ್ಗೆ ಎಲ್ಲ ಎಷ್ಟು ಧಾರಾಕಾರವಾಗಿ ಮಾತಾಡ್ಬೋದು. ನಮ್ಮದೇ ಒಂದು ಮಾತಾಡಲಿಕ್ಕೆ ಕಷ್ಟ ಎನ್ನುವುದು ಮಾತಿಗಿರತಕ್ಕ ಮಹತ್ವ, ಅದು ಅಮೂಲ್ಯ ಅದು ಅಂತ ಇದು ಗೊತ್ತಾಗಿ ನಮ್ಮ ಮಾತನ್ನು ನಮ್ಮಲ್ಲಿ ಉಂಟು ಮಾಡಲಿಕ್ಕೆ ಇದು ಸಾಹಿತ್ಯಕ್ಕೂ ಭಕ್ತಿಗೂ ಹತ್ತಿರ ಅಲ್ವ? ಇದು ಸಾಹಿತ್ಯಕ್ಕೂ ಅಷ್ಟೇ ಅಲ್ವ? ನಿಮ್ಮದೇ ಒಂದು ಮಾತಾಡಿ. 10 ಜನರ ಪುಸ್ತಕ ಓದಿತ್ತು, 10 ಕತೆ ಓದಿ ನಾವು 11ನೇ ಕತೆ ಬರೆದ್ರೆ ಅಷ್ಟೇ, ಬರೆದಿದ್ದರು ಅಷ್ಟೇ. ಮತ್ತು ವಿಮರ್ಶಕರೇ ಅದನ್ನು ನೋಡ್ತಾರಂದರೆ ಇದು ಅಲ್ಲಿಂದ ಸ್ವಲ್ಪ ಇಲ್ಲಿಂದ ಸ್ವಲ್ಪ ಎಲ್ಲ ಬಂದಿದೆ, ಗೊತ್ತಾಗಿ ಬಂದಿದೆ ಅಂತಲ್ಲ, ಬಹಳ ಪ್ರಜ್ಞಾಪೂರ್ವಕವಾಗಿ ಕೃತಿ ಚೌರ್ಯ ಮಾಡಿದ್ದು ಅಂತಲ್ಲ. ಕೃತಿ ಚೌರ್ಯ ಎನ್ನುವುದು ನಮಗೆ ಗೊತ್ತಾಗದೇ ಆಗತಕ್ಕ ಒಂದು ವಿದ್ಯಮಾನ. ಅದು ನಮಗೆ ಬಹಳ ಗೊತ್ತಾಗಿ ಆದರೆ ಗೊತ್ತಾಗ್ತದೆ, ಗೊತ್ತಾಗಿ ಮಾಡಿದ್ದು ಅದು ಅಪರಾಧ. ಇದು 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 ಬೇರೆ ಇದೆ. ಹಾಗಂತ ನೀವು ಅದನ್ನು ಖಂಡಿಸಲಿಕ್ಕೂ ಸಾಧ್ಯ ಇಲ್ಲ. ಅದು ತಪ್ಪು ಸರಿಗಳ ಪ್ರಶ್ನೆ ಅಲ್ಲ, ಅದು ಮನಸ್ಸು ಕೆಲಸ ಮಾಡುವ ರೀತಿಯೇ ಹಾಗೆ. ನಮ್ಮದೇ ಮಾತು ಹುಟ್ಟದಂತೆ ನಾವು ಬಹಳ ಜಾಗ್ರತೆ ವಹಿಸಿಕೊಂಡು ಕಾಪಾಡಿಕೊಂಡಿರ್ತೇವೆ. ಇದು ಬಹಳ ವಿಚಿತ್ರವಾದ ಸಂಗತಿ ಅಂತ ಭಕ್ತಿಗೆ ಅರ್ಥ ಆಗಿದೆ. ಸಾಹಿತ್ಯಕ್ಕೂ ಅರ್ಥ ಆಗ್ತದೆ, ಅರ್ಥ ಆಗುವ ಕಾಲ ಒಂದು ಬರ್ತದೆ, ಎಲ್ಲರಿಗೂ ಅರ್ಥ ಆಗುವ ಕಾಲ ಒಂದು ಬರ್ತದೆ. ಆದ್ದರಿಂದ ಮಾತು ತಲೆ ಎತ್ತುವ ಕಾಲವನ್ನು ನಿರೀಕ್ಷಿಸುವುದು ಉಂಟಲ್ಲ, ಅದು ಎಲ್ಲರಿಗೂ ಇದರ ವಿಷಯ ಅರ್ಥ ಆಗ್ತದೆ. ಶಬ್ದಾರ್ಥಗಳ ಈ ಇಂಥದ್ದು ಒಂದು ವಿಸಂಗತಿ ಮತ್ತು ಸಂಗತಿ. ವಿಸಂಗತಿ ಅಂತ ಹೇಳಿದರೆ ನಮ್ಮ ಮಾತಲ್ಲ, ಬೇರೆ ಬೇರೆ ಮಾತುಗಳ ಮೇಲೆ ನಾವೇ ನಮ್ಮದೇ ಮಾತೆನ್ನುವಂತೆ ನಾವು ಮಾತಾಡೋದು, ಅದು ವಿಸಂಗತಿ. ಓದಿದಷ್ಟು ಓದಿದಷ್ಟು ಬಹಳ ಜ್ಞಾನಿಗಳಾದಷ್ಟು, ಬಹಳ ನೆನಪಿನ ಸಾಮರ್ಥ್ಯ ಬಹಳ ಇದ್ದಷ್ಟು ನಮ್ಮ ಮಾತು ನಮಗೆ ಹುಟ್ಟುವುದು ಕಷ್ಟ. ಹೀಗೆಲ್ಲ ಇದೆ. ಆದ್ದರಿಂದ ಭಕ್ತಿ ಅಂದರೆ ಅದು ನನ್ನದೇ ನಮ್ಮದೇ ಒಂದು ಮಾತು ಹುಟ್ಟುವಾಗ ನಮಗೇ ಆಗತಕ್ಕ ಒಂದು, ಬೇರೆ ಯಾವುದರಿಂದಲೂ ಉಂಟಾಗದ ಒಂದು ಸುಖ, ಒಂದು ನಮ್ಮದೇ ಮಾತು ಹುಟ್ಟಿದರೆ ಒಂದು ಎಂಥದಾಗೋದು, ಏನು ಹೇಳೋದು ಗೊತ್ತಾಗೋದಿಲ್ಲ. ನಮ್ಮದೇ ಒಂದು ಮಾತು ನಮಗೆ ಹುಟ್ಟಿದರೆ ಸಾರ್ಥಕ ಆಯಿತು. ಬೇರೆಯವರು ಒಪ್ಪಿ ಬಿಟ್ಟು ಅಲ್ಲ, ನಮ್ಮದೇ ಮಾತು, ನಾವು ಇದು ನನ್ನೊಳಗೆ ಇತ್ತೇ ಅಂತ ಇದು ಉಂಟಾಗೋದು. ಇದು ನನ್ನ ಒಳಗಡೆ ಇತ್ತೇ ಎನ್ನುವ ಒಂದು ಪ್ರಜ್ಞೆ ನಮಗೆ ಉಂಟಾಗುವುದಕ್ಕೋಸ್ಕರ ದೇವರು ತಾನು ಸಹೃದಯನಾಗಿ, ತಾನು ಮಾತಾಡಬಲ್ಲವನಾಗಿದ್ದರೂ ಕೂಡ ತಾನು ಸಹೃದಯನಾಗಿ ನಿಮ್ಮ ಮಾತನ್ನು ನಾನು ಕೇಳ್ತಾ ಇದ್ದೇನೆ ಅಂತ. ಹೀಗೆ ಭಕ್ತಿ, ಭಕ್ತ, ಭಕ್ತೆ ಮತ್ತು ದೇವರ ಒಂದು ಸಂಬಂಧ ಬಹಳ ವಿಚಿತ್ರವಾಗಿ, ಬಹಳ ಸೃಷ್ಟಿಶೀಲವಾದ ಒಂದು ಸಂಬಂಧ. ಇದು ಸಾಹಿತ್ಯಕ್ಕೂ ಸರಿ, ಭಕ್ತಿಗೂ ಸರಿ.